ನಮಸ್ಕಾರ ಕರುನಾಡಿನ ಭಕ್ತಾದಿಗಳೇ, ನಮ್ಮ ಬಂಡಳ್ಳಿಯಿಂದ ಹದಿನಾಲ್ಕನೇ ವರ್ಷದ ಪಾದಯಾತ್ರೆ. ನಮ್ಮ ಬಂಡಳ್ಳಿ, ಅಜ್ಜಿಪುರ ಹಾಗೂ ನಮ್ಮ ಬಂಡಳ್ಳಿ ಪಕ್ಕದ ಅಲಗಾಪುರ, ಸಾಗ್ಯ ಪಕ್ಕದ ಗ್ರಾಮಗಳಿಂದ ಎಲ್ಲ ಭಕ್ತಾದಿಗಳು ಪಾದಯಾತ್ರೆಗೆ ಆಗಮಿಸಿ ಕ್ಷೇಮವಾಗಿ ಮಲೆ ಮಹದೇಶ್ವರ ಸ್ವಾಮಿಯ ಒಂದು ಬೆಟ್ಟವನ್ನು ತಲುಪಿ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾದರು ಬಂಧುಗಳೇ. ಈಗ ಅದೇ ರೀತಿ ನಮ್ಮ ಪಾದಯಾತ್ರೆ ಬಂಡಳ್ಳಿಯಿಂದ ಶುರು ಮಾಡಿದಂಥ ನಾವು ನಮ್ಮ ಬಣ್ ನಮ್ಮ ಬಂಡಳ್ಳಿ ಪಕ್ಕದ ಸುಂಟ್ರದೊಡ್ಡಿ ಅಂತ ಒಂದು ಗ್ರಾಮ ಇದೆ ಬಂಧುಗಳೇ. ಅಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯ ಇದೆ. ಅಲ್ಲಿಗೋಗಿ ಶ್ರೀ ಮಹದೇಶ್ವರ ಸ್ವಾಮಿಯ ಒಂದು ದರ್ಶನವನ್ನು ಮಾಡಿಕೊಂಡು ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಿ ನಂತರ ಒಂದು ಪಾದಯಾತ್ರೆಯನ್ನು ಮುಂದುವರಿಸಿ ನಮ್ಮ ಬಂಡಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ ಬಂದಂಥ ಎಲ್ಲ ಪಾದಯಾತ್ರೆಗಳಿಗೆ ಒಂದು ಹಣ್ಣಿನ ವ್ಯವಸ್ಥೆ ಆಗಿರ್ಬೋದು, ಪ್ರಸಾದ ವ್ಯವಸ್ಥೆ ಆಗಿರ್ಬೋದು ಮಾಡಿದಂಥ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ ಬಂಧುಗಳೇ, ನಮ್ಮ ಚಪಾತಿ, ನಮ್ಮ ಪೃಥ್ವಿ ಫ್ರೆಂಡು, ನಿಮ್ಮ ಹೆಸರು? ಆ ರಮೇಶ್. ನೋಡಿ, ಎಲ್ಲ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಭಕ್ತಾದಿಗಳಿಗೆ
ಅಣ್ಣ, ಇವ್ರದೊಂದು ಅವ್ರದೊಂದು ಯೂಟ್ಯೂಬ್ ಚಾನಲ್ ಇದೆ, ರಾಯಲ್ ರೈತ ಅಂತ, ಸಬ್ಸ್ಕ್ರೈಬ್ ಮಾಡಿಸಿ ಎಲ್ಲರನ್ನೂ.
ಓ ನಮ್ಮ ಅಂಬಿನ ಬಂಡಳಿ ಬಂದು ಇವರೇ ಇಂಟ್ರೋ ಮಾಡುತ್ತು. ಸರಿ ನೋಡಿ ಬಂಧುಗಳೇ, ರಾಯಲ್ ರೈತ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಆಶೀರ್ವಾದ ಸದಾ ಇರಲಿ. ಒಬ್ಬ ರೈತರ ಒಂದು ಪೇಜ್ ಮಾಡವ್ರೆ ಅವರು, ನಿಜವಾಗ್ಲೂ ಅವ್ರಿಗೆ ನಿಜವಾಗ್ಲೂ ಹೆಚ್ಚು ಹೆಚ್ಚು ಫಾಲೋವರ್ಸ್ಗಳಾಗಲಿ. ನೋಡಿ ಬಂಧುಗಳೇ, ಇವರು ಹಣ್ಣು ಹಣ್ಣು ಕೊಡುವ ಒಂದು ಕಾಯಕ ಮಾಡ್ತಾವ್ರೆ ನಮ್ಮ ಪೃಥ್ವಿ, ವಿವೇಕ್ ಮತ್ತು ಫ್ರೆಂಡು ರಮೇಶು. ಮಾದಪ್ಪನ ಆಶೀರ್ವಾದ ಸದಾ. ಒಡಕೇಳದ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಾದ ಸ್ವೀಕರಿಸಿ ಪಾದಯಾತ್ರೆ ಮುಂದುವರಿಸಿದ ಭಕ್ತರು ತಾಳ್ಬೆಟ್ಟದಲ್ಲಿ ಉಳ್ಕೋತಾರೆ ಬಂಧುಗಳೇ. ಅಲ್ಲಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡಿದಂತಹ ಎಲ್ಲ ಅಡುಗೆ ಭಟ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತಂದರೆ ಒಂದು ಅಡುಗೆ ಮಾಡಬೇಕಂತಂದರೆ ಬಂಧುಗಳೇ, ಮನೇಲಿ ನಾಲ್ಕೈದು ಸೀಟ್ಗೆ ಅಡುಗೆ ಮಾಡಿದ್ರೆ ಒಂದೊಂದು ರುಚಿ ಹದಗೆಟ್ಟೋಯ್ತ. ಅಂಥದ್ರಲ್ಲಿ ಬಂದಂಥ ಸಾವಿರಾರು ಭಕ್ತರಿಗೆ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಡ್ತಾರಲ್ಲ, ಇವ್ರಿಗೆ ಅನಂತ ಧನ್ಯವಾದಗಳು. ಮಾದಪ್ಪ ಇವ್ರನ್ನೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಅದೇ ರೀತಿ ಕಾಣದೇ ಇರೋ ಕೈಗಳು, ಎಷ್ಟೋ ಕೈಗಳು ಪಾಪ ದಾನಗಳು ಮಾಡಿರ್ತಾರೆ. ಈ ಕೆಲಸಕ್ಕೆ ತಮ್ಮ ಒಂದು ಪರಿಶ್ರಮ ಪಟ್ಟಿರ್ತಾರಲ್ಲ ಎಷ್ಟೋ ನಮ್ಮ ಬಂಧುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತಂದರೆ ಅದು ನಮ್ಮ ಈ ಪುಣ್ಯಕ್ಷೇತ್ರ ಮಾದಪ್ಪನ ಪುಣ್ಯಕ್ಷೇತ್ರ ಅಂತಲೇ ಒಂಥರ ಅದು ಹೇಳೋಕ್ಕಾಗಲ್ಲ ಬಂಧುಗಳೇ. ಆ ಪುಣ್ಯಕ್ಷೇತ್ರನೇ ಒಂಥರ ಎಷ್ಟೋ ದಾನಿಗಳು ನಿಜವಾಗ್ಲೂ ಒಂದು ಸ್ವಲ್ಪ ಕೆಲಸಕ್ಕೆ ಹೆಚ್ಚು ಹೆಚ್ಚು ಕೂಡ ಒಂದು ಭಕ್ತರುಗಳವರೆ ನಮ್ಮ ಈ ಕ್ಷೇತ್ರದಲ್ಲಿ. ನಿಜವಾಗ್ಲೂ ಎಲ್ಲರಿಗೂ ಸಹ ಈ ಒಂದು ದಾನ ಆಗಲಿ, ಒಂದು ಅನ್ನದಾನದ ಒಂದು ವ್ಯವಸ್ಥೆ ಆಗಲಿ, ಎಲ್ಲ ಮಾಡಿದಂಥ ಎಲ್ಲ ಬಂಧುಗಳಿಗೂ ನಮ್ಮ ಸಾಷ್ಟಾಂಗ ನಮಸ್ಕಾರ ಬಂಧುಗಳೇ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಾ ನೀವೇ ವಿಡಿಯೋನ.
ಬಂಧುಗಳೇ, ನಮ್ಮ ಬಂಡಳ್ಳಿ ಪಾದಯಾತ್ರೆಯಲ್ಲಿ ನಮ್ಮ ಬಾ ನಮ್ಮ ಬಾದು ವಿನಯ್ ಬೆಣ್ಣೆ ಕುಯ್ತವನೆ, ಉಳ್ಳಿ ಸಾರು ಮಾಡವ್ರೆ. ಉಳ್ಳಿ ಸಾರು ನಿಜವಾದ ಪ್ರಸಾದ ನೋಡಿ, ತಾಳ್ಬೇಡ್ತಲೇ ಪ್ರಸಾದ ವಿನಿಯೋಗ ವಿನಿಯೋಗ ಮಾಡ್ತಾ ಇದೀವಿ ನೋಡಿ. ಬೆಣ್ಣೆ ಕುಯ್ಯಕ ಅವ್ನು ಕೆಲಸ ಮಾಡ್ತಾನೆ, ಬೆಣ್ಣೆ ಕುದಿ ಕುದಿ ಉಳ್ಳಿ ಸಾರಿಗೆ ಹಾಕೋದು ಬೆಣ್ಣೆ ನೋಡಿ. ಬೆಣ್ಣೆ ಕುಯ್ಯೋ ಕೆಲಸ ಮಾಡ್ತಾವನೆ, ಬೆಣ್ಣೆ ಕುಯ್ಯೋ ಕಾಯಕ ಮಾಡ್ತಾವನೆ ನಮ್ಮ ಬಾದಸ ವಿನಯ್ ನೋಡಿ. ಅವ್ನಿಗೆ ಮಾದಪ್ಪ ಇನ್ನೂ ಚೆನ್ನಾಗಿಟ್ಟಿರ್ಲಿ ನೋಡಿ. ಎಲ್ಲ ನಮ್ಮ ಕರುನಾಡಿನ ಭಕ್ತಾದಿಗಳು ಎಲ್ಲ ಇವರ ಇವರೆಲ್ಲ ನಮ್ಮ ನಳ ಮಹಾರಾಜರ ಶಿಷ್ಯರು ಇವರೆಲ್ಲ. ಅಡುಗೆ ಕಾಯಕದಲ್ಲಿ ಅದ್ಭುತವಾಗಿ ಬರ್ತಾರೆ ನೋಡಿ ನಮ್ಮ ಚಿಂಟು.
ಹಂಗೆ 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 ಮಾಡು, ಹಂಗೆ ಮಾಡು, ಹಂಗೆ ಮಾಡು.
ಉಗೇ ಮಾದಪ್ಪ, ಉಗೇ ಮಾತ್ಮಲಯ, ಮಲೆ ಗುರುಗಂಜಿ ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯ ಮಾಡುವಂತ ನಮ್ಮಪ್ಪ ಉಗೇ. Video video. ಅಣ್ಣಂದು ತಗೊಳ ಇರ್ಲಿ, ನಮ್ಮ ಅಣ್ಣಂದುವೆ ಎಲ್ಲದೊಂದು ಕವರ್ ಮಾಡ್ಕೊಣ.
ಹೆಸರು ಹೇಳ್ಬಿಡವ.
ಹೆಸ್ರೇನು? ಯಾವೂರು? ಅದೆಲ್ಲ.
ಹಾ, ನಿನ್ನ ಹೆಸರು ಹೇಳ್ಬಿಡವ. ನಿನ್ನ ಹೆಸರೇನು ಹೇಳ್ಬಿಡವ. ಯಾವ ಊರು?